ಶಿಕ್ಷಕರು ಸಮಾಜದ ಶ್ರೇಷ್ಠರಾಗಿದ್ದು ಜ್ಞಾನಕ್ಕೆ ದಾರಿ ಮಾಡುವವರು. ಕೋಲಾರದಲ್ಲಿ ಗುರುಶ್ರೇಷ್ಠ ಪ್ರಶಸ್ತಿ ಕಾರ್ಯಕ್ರಮ. ಅತಿ ಹೆಚ್ಚಿನ ಹಾಗೂ ಎತ್ತರ ಮಟ್ಟದ ಹುದ್ದೆಯಲ್ಲಿ ಇರಬೇಕಾದರೆ ಅವರು ಆ ಮಟ್ಟಕ್ಕೆ ಬೆಳೆಯುತ್ತಾರೆ ಎಂದರೆ ಅದು ಸೃಷ್ಟಿಕರ್ತರಾದ ಶಿಕ್ಷಕರಾದ ತಾವುಗಳು ಎಂದು ಅಂತಾರಾಷ್ಟ್ರೀಯ ಆರ್ಭಟ ಪ್ರಶಸ್ತಿ ಪುರಸ್ಕೃತರು, ಎಲ್ಜಿ ಫೌಂಡೇಶನ್ ಸಂಸ್ಥಾಪಕರು ಹಾಗೂ ಹೊಸಕೋಟೆ ರೋಟರಿ ಸೆಂಟ್ರಲ್ ಮಾಜಿ ಅಧ್ಯಕ್ಷರು ಮತ್ತು ಸಮಾಜ ಸೇವಕರಾದ ಲಕ್ಷ್ಮಣ್ ಗೌಡರು ತಿಳಿಸಿದರು. ಶುಕ್ರವಾರದಂದು ರೋಟರಿ ಕ್ಲಬ್ ಕೋಲಾರ ಜೋನ್ ವತಿಯಿಂದ ನಗರದ ಸ್ಕೌಟ್ ಭವನದಲ್ಲಿ ಹಮ್ಮಿಕೊಂಡಿದ್ದ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡಿದ ಅವರು, ಸಮಾಜ ಸೇವೆಯಲ್ಲಿ ತುಂಬಾ ಕೆಳಮಟ್ಟದವರನ್ನು, ತುಂಬಾ ಕಷ್ಟದಲ್ಲಿರುವವರಿಗೆ ನಾವು ಅಂದರೆ ನಮ್ಮ ರೋಟರಿ ಕ್ಲಬ್ ಸಹಾಯ ಮಾಡುವ ಶಕ್ತಿಯನ್ನು ಹೊಂದಿದೆ ಎಂದರೆ ತಪ್ಪಾಗಲಾರದು ಎಂದರು. ಅಜ್ಞಾನದಿಂದ ಜ್ಞಾನದ ಕಡೆಗೆ ಮಕ್ಕಳನ್ನು ತರುವ ಕಷ್ಟ ನಿಮಗೆ ಮಾತ್ರ ಗೊತ್ತಿರುತ್ತದೆ. ಅದುವೇ ನಿಮ್ಮ ಶ್ರಮ ಹಾಗೂ ಲೋಕಕ್ಕೆ ಬುದ್ಧಿವಂತ ವಿದ್ಯಾವಂತರನ್ನ ರಿಟೇಕ್ ಲೋಕಕ್ಕೆ ಬುದ್ಧಿವಂತ ವಿದ್ಯಾವಂತರನ್ನಾಗಿ ಒಳ್ಳೆಯ ಒಬ್ಬ ಪ್ರಜೆಯಾಗಿ ನೀಡುವ ಏಕೈಕ ವ್ಯಕ್ತಿ ಯಾರಪ್ಪ ಎಂದರೆ ಅದು ಶಿಕ್ಷಕ ಎಂದರು. ಈ ಸಮಾಜದಲ್ಲಿ ಕ್ಷಮಿಸುವ ಹಾಗೂ ಶಿಕ್ಷಿಸುವ ಹಕ್ಕು ಶಿಕ್ಷಕರಿಗೆ ಮಾತ್ರ ಇದೆ. ಯಾಕೆಂದರೆ ಒಬ್ಬ ವೈದ್ಯ ತಪ್ಪು ಮಾಡಿದರೆ ಒಂದು ರೋಗಿಯ ಸಾವಾಗಬಹುದು, ಅದೇ ಒಬ್ಬ ಇಂಜಿನಿಯರ್ ತಪ್ಪು ಮಾಡಿದರೆ ಒಂದು ಕಟ್ಟಡ ಉರುಳಬಹುದು, ಆದರೆ ಒಬ್ಬ ಶಿಕ್ಷಕ ತಪ್ಪು ಮಾಡಿದರೆ ಇಡೀ ಮನುಕುಲವೇ ನಾಶವಾಗಬಹುದು ಎಂದರು. ನಮ್ಮ ರೋಟರಿ ಕ್ಲಬ್ ಶಿಕ್ಷಕರಿಗೆ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಮಾಡಬೇಕೆಂದು ನಮ್ಮನ್ನು ನಮ್ಮ ರಾಜ್ಕುಮಾರ್ ರವರ ಪ್ರಮಾಣದ ಮೊತ್ತವನ್ನೇ ನಮ್ಮನ್ನು ಇಲ್ಲಿಗೆ ನೀಡುತ್ತೆ, ಸಮಾಜಕ್ಕೆ ನೀಡುತ್ತೆ. ನಾವು ಪ್ರಕೃತಿಯಿಂದ ಪಡೆದು ಪ್ರಕೃತಿಗೆ ನೀಡುವುದಾಗುತ್ತೆ. ಇಂತಹ ಕೆಲಸ ನಮ್ಮ ರೋಟರಿ ಮಾಡುತ್ತಿದೆ ಎಂದು ಖುಷಿ ವಿಚಾರವಾಗಿ ಒಟ್ಟಾರೆ ನಾವುಗಳು ಜ್ಞಾನವನ್ನು ಹೊಂದಿದ್ದ ರಿಟ್ ನಮ್ಮ ರೋಟರಿ ಕ್ಲಬ್ ಶಿಕ್ಷಕರಿಗೆ ಗುರುಶ್ರೇಷ್ಠ ಪ್ರಶಸ್ತಿ ಪ್ರದಾನ ಮಾಡಬೇಕೆಂದು ನಮ್ಮನ್ನು ನಮ್ಮ ರಾಜ್ಕುಮಾರ್ ರವರ ಪ್ರಮಾಣದ ಮೊತ್ತವೇ ನಮ್ಮನ್ನು ಇಲ್ಲಿಗೆ ನೀಡುತ್ತೆ, ಸಮಾಜಕ್ಕೆ ನೀಡುತ್ತೆ. ನಾವು ಪ್ರಕೃತಿಯಿಂದ ಪಡೆದು ಪ್ರಕೃತಿಗೆ ನೀಡುವುದಾಗುತ್ತೆ. ಇಂತಹ ಕೆಲಸ ನಮ್ಮ ರೋಟರಿ ಮಾಡುತ್ತಿದೆ ಎಂಬುದು ಖುಷಿ ವಿಚಾರ. ಒಟ್ಟಾರೆ ನಾವುಗಳು ಜ್ಞಾನವನ್ನು ಹೊಂದಬೇಕು ಎಂದಿದ್ದರು.
ಆಯ್ಕೆ ಮಾಡ್ಕೊಂಡಿದೆ. ಶಿಕ್ಷಕರನ್ನ ಯಾಕೆ ನಾವು ಸನ್ಮಾನ ಮಾಡಬೇಕು ಅಂತ ನಮ್ಮ ರೋಟರಿನ ಹಂಗೆ. ನಮ್ಮ ರೋಟರಿ ಏನಪ್ಪಾ ಅಂತಂದ್ರೆ ಸಮಾಜ ಸೇವೆಯಲ್ಲಿ ತುಂಬಾ ಕೆಳಮಟ್ಟದವರನ್ನ, ತುಂಬಾ ಕಷ್ಟದಲ್ಲಿರೋರನ್ನ ನಾವು ಮಾಡಂತ ಸಹಾಯ ಒಬ್ಬರಿಗೆ ಅನುಕೂಲ ಆಗ್ಬೇಕು. ಯಾವಾಗ ಅನುಕೂಲ ಆಗುತ್ತೆ? ಹಸಿವಿದ್ದವನಿಗೆ ಅನ್ನ ಕೊಟ್ಟಾಗ ಆ ಹಸು ನೀಗಿಸಿದಾಗ ಗೊತ್ತಾಗತ್ತೆ ಅದ್ರ ವ್ಯಾಲ್ಯೂ ಏನು ಅಂತ. ಅಜ್ಞಾನದಿಂದ ಜ್ಞಾನದ ಕಡೆಗೆ ತರಂತ ಕರೆಂತ ಸಂದರ್ಭ ಎಷ್ಟು ಕಷ್ಟ ಇದೆ ಅಂತೆ ನಿಮಗೆ ಮಾತ್ರ ಗೊತ್ತಿದೆ. ಶಿಕ್ಷಕ ಅಂದ್ರೆ ಅದೇ. ಶಿಕ್ಷಕ ಅಂದ್ರೆ ಮೊದಲನೇದಾಗಿ ಶಿಕ್ಷಣ, ಎರಡನೇದಾಗಿ ಶ ಕ್ಷಮಿಸು ಅಥವಾ ಅವರನ್ನು ಶಿಕ್ಷಿಸು. ಸೊಸೈಟಿಲಿ ಯಾರನ್ನಾದ್ರೂ ಶಿಕ್ಷಕ ಅಧಿಕಾರ ಕೊಟ್ಟಿದ್ದಾರೆ ಅಂತಂದ್ರೆ ಆ ಶಿಕ್ಷಕಕ್ಕೆ ಮಾತ್ರ, ಅಲ್ಲ ಕೋರ್ಟ್ಗೆ ಹೋಗ್ಬೇಕು.
ರಾಜ್ಕುಮಾರ್ ಟೀಚ್ ಕಮಿಟಿ ಅಧ್ಯಕ್ಷೆ ಲಕ್ಷ್ಮೀ ಶಾಸ್ತ್ರಿ, ಜಿಲ್ಲಾ ಕಾರ್ಯದರ್ಶಿ ಸುಧಾಕರ್, ನಿವೃತ್ತ ಜಿಲ್ಲಾ ಪಾಲಕರಾದ ಪ್ರಜ್ವಲ್ ಮಹಮ್ಮದ್, ಅಶ್ವಿನಿ, ಅಮ್ಮು, ಲಕ್ಷ್ಮೀನಾರಾಯಣ್, ರವೀಂದ್ರ, ರಾಮಚಂದ್ರಪ್ಪ, ಶಿವಮೂರ್ತಿ, ಸತ್ಯಣ್ಣ, ಸ್ಕೌಟ್ ಬಾಬು, ನರಸಿಂಹಮೂರ್ತಿ, ರಮೇಶ್ ಬಾಬು ಮುಂತಾದವರು ಉಪಸ್ಥಿತರಿದ್ದರು.